ಮಾತಾಡ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ರಾಷ್ಟ್ರವಾದಿ ಪತ್ರಕರ್ತ ಅಜಿತ್ ಹನ್ಮಕ್ನವ್ರು ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಇನ್ನು ಟಿ ವಿ ನೈನ್ ರಂಗನಾಥ್ ಭಾರದ್ವಾಜ್ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಅವರವರು ಬಿಟ್ಕೊಡ್ತಾರೇನ್ರಿ? ಮಾತಾಡಿ. ಹರಿಪ್ರಕಾಶ್ ಕೋಣೆಮನೆ ನರಮೇಧ ಪುಸ್ತಕ ಬರೆದಿರೋದು ಸ ಸತ್ಯನ ಸುಳ್ಳ? ಎಲೆಕ್ಷನ್ ಟೈಮಲ್ಲಿ ಮನೆ ಮನೆಗೆ ಹಂಚೋದಕ್ಕೆ ಮಾಡಿದ ಪ್ಲ್ಯಾನು ಹಂಚಿದಾರೋ ಇಲ್ವೋ? ಎಲ್ಲವನ್ನು ಪ ಮಾಡಬೇಕಲ್ಲ. ಇವತ್ತು ಹರಿಪ್ರಕಾಶ್ ಕೋಣೆಮನೆಯವರು ಆ ವೆಬ್ಸೈಟ್ನಲ್ಲಿ ಹಾಕ್ಕೊಂಡಿದ್ರು ಆ ಪುಸ್ತಕ. ಅವರ ವೆಬ್ಸೈಟ್ನಲ್ಲಿ ಪುಸ್ತಕ ಇತ್ತು. ಹರಿಪ್ರಕಾಶ್ ಕೋಣೆಮನೆ ವೆಬ್ಸೈಟ್ನಲ್ಲಿ ಆ ಪುಸ್ತಕದ ಬಗ್ಗೆ, ಪುಸ್ತಕದ ಡೀಟೇಲ್ಸ್ ಬಗ್ಗೆ ಎರಡು ಸಾವಿರದ ಹದಿನೆಂಟರಲ್ಲಿತ್ತು. ಈಗ ಅದನ್ನು ಡಿಲೀಟ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧ ಎರಡು ಸಾವಿರದ ಹದಿನೆಂಟರಲ್ಲಿ ನರಮೇಧ ಅಂತ ಒಂದು ಪುಸ್ತಕ ಪ್ರಿಂಟ್ ಆಗುತ್ತೆ. ಒಂದು ಪುಸ್ತಕ ಪ್ರಿಂಟ್ ಆಗಿ ಪ್ರತಿ ಮನೆಗೆ ತಲುಪಿಸ್ಬೇಕು ಅಂತೇಳಿ ಲಕ್ಷಾಂತರ ಪ್ರತಿಗಳು ಪ್ರಿಂಟ್ ಆಗುತ್ತೆ. ಅದನ್ನು ಬರೆದವ್ರು ಯಾರು ಗೊತ್ತಾ? ಮಿಸ್ಟರ್ ವಿಸ್ತಾರ ನ್ಯೂಸನ್ನು ಆರಂಭ ಮಾಡಿ ವಿಸ್ತಾರ ನ್ಯೂಸನ್ನು ಮುಚ್ಚಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಂಡಂತಹ ಪತ್ರಕರ್ತ ಆದಂತಹ ಹರಿಪ್ರಕಾಶ್ ಕೋಣೆಮನೆಯವರು. ಸಿದ್ದರಾಮಯ್ಯನವರ ವಿರುದ್ಧ ಎರಡು ಸಾವಿರದ ಹದಿನೆಂಟರಲ್ಲಿ ನರಮೇಧ ಅಂತ ಒಂದು ಪುಸ್ತಕ ಪ್ರಿಂಟ್ ಆಗುತ್ತೆ. ಒಂದು ಪುಸ್ತಕ ಪ್ರಿಂಟ್ ಆಗಿ ಪ್ರತಿ ಮನೆಗೆ ತಲುಪಿಸ್ಬೇಕು ಅಂತೇಳಿ ಲಕ್ಷಾಂತರ ಪ್ರತಿಗಳು ಪ್ರಿಂಟ್ ಆಗುತ್ತೆ. ಅದನ್ನು ಬರೆದವ್ರು ಯಾರು ಗೊತ್ತಾ? ಮಿಸ್ಟರ್ ವಿಸ್ತಾರ ನ್ಯೂಸನ್ನು ಆರಂಭ ಮಾಡಿ ವಿಸ್ತಾರ ನ್ಯೂಸನ್ನು ಮುಚ್ಚಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಂಡಂತಹ ಪತ್ರಕರ್ತ ಆದಂತಹ ಹರಿಪ್ರಕಾಶ್ ಕೋಣೆಮನೆಯವರು. ಅವರೇ ಬರೆದಿರುವಂತಹ ಪುಸ್ತಕ. ಜನರಿಗೆ ಮೆಮೊರಿ ಬಹಳ ಕಡಿಮೆ ಇದೆ ರೀ. ನರಮೇಧ ಅಂತ ಒಂದು ಪುಸ್ತಕ ಮಾಡಿ ಅದರಲ್ಲಿ ಸಿದ್ದರಾಮಯ್ಯನವರು ಇಪ್ಪತ್ತು ನಾಲ್ಕು ಜನ ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ನರಮೇಧ ಅಂತೇಳಿ ಒಂದು ಪುಸ್ತಕ ಮಾಡಿ ಎಲೆಕ್ಷನ್ ಟೈಮಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವ್ರನ್ನ ಸೋಲಿಸಬೇಕು ಅಂತ ಹೇಳ್ಬಿಟ್ಟು ಏನೆಲ್ಲ ಕುತಂತ್ರ ಮಾಡಿದ್ರು. ಮಾತಾಡ್ಬೇಕಲ್ಲ ಸದನದಲ್ಲಿ. ಕಾಂಗ್ರೆಸ್ ಪಕ್ಷದ ಶಾಸಕರುಗಳು, ಕಾಂಗ್ರೆಸ್ ಪಕ್ಷದ I T I I I T section ಏನು ಮಾಡ್ತಾ ಇದ್ರಿ? ಏನು ಮಾಡ್ತಾ ಇದೆ ಮಿಸ್ಟರ್ ಡಿ ಕೆ ಶಿವಕುಮಾರ್ ಅವರೇ? ಇಪ್ಪತ್ನಾಲ್ಕು ಜನ ಹಿಂದೂಗಳನ್ನ ಕೊಂದಿದ್ದು, ನರಮೇಧ ಮಾಡಿದ್ದು ಸಿದ್ದರಾಮಯ್ಯನವರು ಅಂತೇಳಿ ಪುಸ್ತಕ ಪ್ರಿಂಟ್ ಮಾಡಿ ಕೊಟ್ಟಾಗ ಅದು ನಿಮಗೆ ಗೊತ್ತಾಗ್ಲಿಲ್ವಾ? ಅದು ನಿಮಗೆ ಗೊತ್ತಾಗ್ಲಿಲ್ಲ. ಹರಿಪ್ರಕಾಶ್ ಕೋಣೆಮನೆ ಎಂಬ ಪತ್ರಕರ್ತ, ವಿಜಯವಾಣಿ ಸಂಪಾದಕರಾಗಿದ್ದಂತಹ ವ್ಯಕ್ತಿ ವಿಸ್ತಾರ ನ್ಯೂಸ್ ಮಾಡ್ತೀನಿ ಅಂತೇಳಿ ಯಾರೋ ಹಣ ಹಾಕಿದ್ರೆ ಅದನ್ನ ಮುಳುಗಿಸಿದಂತಹ, ನೇರವಾಗಿ ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆಗೊಂಡಂತಹ ಏಕೈಕ ಪತ್ರಕರ್ತ, ಏಕೈಕ ಸಂಪಾದಕ ಈ ಹರಿಪ್ರಕಾಶ್ ಕೋಣೆಮನೆ ನರಮೇಧ ಅಂತ ಪುಸ್ತಕ ಮಾಡಿದ್ರಲ್ಲ, ಯಾತಕ್ಕೆ ಸ್ವಾಮಿ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಇವತ್ತು ಹರೀಶ್ ಪೂಂಜಾ ಮಾತಾಡ್ತಾ ಇದ್ದಾರೆ. ಹರಿಪ್ರಕಾಶ್ ಕೋಣೆಮನೆ ಬಿಜೆಪಿಯ ವಕ್ತಾರ ಮಾತಾ ಬರ್ ಬಂದಿರುವಂತಹ ಪುಸ್ತಕ, ಇದರ ಬಗ್ಗೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಮಿಸ್ಟರ್ ಸುರೇಶ್ ಕುಮಾರ್ ಅವರೇ?
ಯೂಟ್ಯೂಬರ್ಸು ಏನು ಕೆಲಸ ಮಾಡ್ತಾರೆ ಅಂತ ಅರ್ಥ ಆಯ್ತಲ್ಲ. ಯಾಕೆ ಈ ಸ್ಯಾಟಲೈಟ್ ಚಾನೆಲ್ಗಳು ಇವೆಲ್ಲ ಮಾತಾಡೋದಿಲ್ಲ? ಲಕ್ಷಾಂತರ ಪುಸ್ತಕಗಳು ಪ್ರಿಂಟ್ ಆಗಿರುವಂಥದ್ದು, ಇಪ್ಪತ್ನಾಲ್ಕು ಆಯಿತು, ಮತ್ತೆಷ್ಟು ಟ್ಯಾಗ್ಲೈನ್ ಕೊಟ್ಟಿರುವಂಥದ್ದು. ನರಮೇಧ ಇದು ಟ್ಯಾಗ್ಲೈನ್ ಕೊಟ್ಟು ಮಾಡಿರುವಂತಹ ಪುಸ್ತಕ. ಅದಕ್ಕೆ ಹೇಳೋದು, ಈ ಕಾಂಗ್ರೆಸ್ನವರಿಗೆ ಸ್ವಲ್ಪನೂ ಬುದ್ಧಿನೂ ಇಲ್ಲ, ಕಿಂಚಿತ್ತು ಪ್ರಜ್ಞೆ ಇಲ್ಲ, ಅವರಿಗೆ ಮಾರ್ಕೆಟಿಂಗ್ ಮಾಡ್ಕೊಳ್ಳೋಕ್ಕೂ ಬರೋದಿಲ್ಲ, ಅವರಿಗೆ ಸರ್ಕಾರ ನಡೆಸಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಅವರು ವಿರೋಧ ಪಕ್ಷದವರನ್ನ ಯಾವ ರೀತಿ ಅವರನ್ನು ತರಾಟೆಗೆ ತೆಗೆದುಕೊಳ್ಬೇಕು ಅಂತ ಗೊತ್ತಿಲ್ಲ ಅವರಿಗೆ. ಸದನದಲ್ಲಿ ಉತ್ತರ ಕೊಡಬೇಕಲ್ಲ, ಸದನದಲ್ಲಿ ಉತ್ತರ ಕೊಡಬೇಕಲ್ಲ ಅವರಿಗೆ, ಆ ಪ್ರಜ್ಞೆನೇ ಇಲ್ಲ ಇವರಿಗೆ. ಇವರು ಮಾತಾಡ್ತಾರೆ, ಡಿ ಸಿ ಎಂ ಮಾತಾಡ್ತಾರೆ, ಯಾರ ಪರವಾಗಿ ಮಾತಾಡ್ತಾರೆ? ಅಲ್ಲೇ ಸದನದಲ್ಲಿ ಅವರಿಗೆ ಛೀಮಾರಿ ಹಾಕ್ಬೇಕಾಗಿತ್ತಲ್ರಿ, ಬಿ ಜೆ ಪಿ ಅವರಿಗೆ ಛೀಮಾರಿ ಹಾಕ್ಬೇಕಾಗಿತ್ತಲ್ಲ. ಭಾರತೀಯ ಜನತಾ ಪಕ್ಷ ಅಂದರೆ ಒಂದು ಶಿಸ್ತಿನ ಪಕ್ಷ ಅಂತ ಕೇಳ್ಪಟ್ವಿ. ಅಟಲ್ ಬಿಹಾರಿ ವಾಜಪೇಯಿ ನನ್ನ ಆದರ್ಶ ರೀ ಅವರು. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಸುಷ್ಮಾ ಸ್ವರಾಜ್, ಪ್ರಮೋದ್ ಮಹಾಜನ್, ಅರುಣ್ ಶೌರಿ, ಜಸ್ವಂತ್ ಸಿಂಗ್, ಯಶವಂತ್ ಸಿಂಗ್, ಎಂತೆಂತಹ ಇವರಿದ್ರಿ ಅವರು. ಎಂತೆಂತಹ ಭಾರತೀಯ ಜನತಾ ಪಕ್ಷದ ಏನು ಮುನ್ನಡೆಸಿದಂಥವ್ರಿದ್ರು. ಅಂಥವರ ಮಧ್ಯೆ ಇವತ್ತು ನೀವು ತಲೆ ಬುಡ ಇಲ್ಲದಂಥವರನ್ನು ಸೇರಿಸ್ಕೊಂಡು ಏನೇನು ಮಾಡ್ಬೇಕು ಗೊತ್ತಿಲ್ಲ. ಪತ್ರಕರ್ತರನ್ನು ಖರೀದಿ ಮಾಡ್ಕೊಂಡಿರುವಂತಹ ಪತ್ರ ಸ್ಯಾಟಲೈಟ್ ಚಾನೆಲ್ಗಳನ್ನು ಖರೀದಿ ಮಾಡ್ಕೊಂಡು ಈ ಥರ ನರಮೇಧ ಅಂತ ಒಂದು ಪುಸ್ತಕ ಬರೆಸ್ತೀರಲ್ಲ, ಯಾರನ್ನ ARREST ಮಾಡ್ಬೇಕ್ರಿ? ಯಾರನ್ನ ARREST ಮಾಡಬೇಕು? ಸ್ಯಾಟಲೈಟ್ ಚಾನೆಲ್ಗಳ ಹೇಳಿ. ನಿಮ್ಮದೇ ನಿಮ್ಮದೇ ಮಾಜಿ ಪತ್ರಕರ್ತ, ಭಾರತೀಯ ಜನತಾ ಪಕ್ಷದ ವಕ್ತಾರ ಅಂತ ಹೋಗಿ ಸೇರ್ಕೊಂಡಿದ್ದಾರಲ್ಲ ಹರಿಪ್ರಕಾಶ್ ಕೋಣೆಮನೆ, ಮಾತಾಡ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ರಾಷ್ಟ್ರವಾದಿ ಪತ್ರಕರ್ತ ಅಜಿತ್ ಹನ್ಮಕ್ನವ್ರು ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಇನ್ನು ಟಿ ವಿ ನೈನ್ ರಂಗನಾಥ್ ಭಾರದ್ವಾಜ್ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಅವರವರು ಬಿಟ್ಕೊಡ್ತಾರೇನ್ರಿ? ಮಾತಾಡಿ. ಹರಿಪ್ರಕಾಶ್ ಕೋಣೆಮನೆ ನರಮೇಧ ಪುಸ್ತಕ ಬರೆದಿರೋದು ಸ ಸತ್ಯನ ಸುಳ್ಳ? ಎಲೆಕ್ಷನ್ ಟೈಮಲ್ಲಿ ಮನೆ ಮನೆಗೆ ಹಂಚೋದಕ್ಕೆ ಮಾಡಿದ ಪ್ಲ್ಯಾನು ಹಂಚಿದಾರ ಇಲ್ವೋ? ಎಲ್ಲವನ್ನು ಪ ಮಾಡಬೇಕಲ್ಲ. ಇವತ್ತು ಹರಿಪ್ರಕಾಶ್ ಕೋಣೆಮನೆಯವರು ಆ ವೆಬ್ಸೈಟ್ನಲ್ಲಿ ಹಾಕ್ಕೊಂಡಿದ್ರು ಆ ಪುಸ್ತಕ. ಅವರ ವೆಬ್ಸೈಟ್ನಲ್ಲಿ ಪುಸ್ತಕ ಇತ್ತು. ಹರಿಪ್ರಕಾಶ್ ಕೋಣೆಮನೆ ವೆಬ್ಸೈಟ್ನಲ್ಲಿ ಆ ಪುಸ್ತಕದ ಬಗ್ಗೆ, ಪುಸ್ತಕದ ಡೀಟೇಲ್ಸ್ ಬಗ್ಗೆ ಎರಡು ಸಾವಿರದ ಹದಿನೆಂಟರಲ್ಲಿತ್ತು. ಈಗ ಅದನ್ನು ಡಿಲೀಟ್ ಮಾಡಿದ್ದಾರೆ. ಯಾತಕ್ಕೆ ಡಿಲೀಟ್ ಮಾಡಿದ್ದಾರೆ? ಇಟ್ಕೋಬೇಕಾಗಿತ್ತಲ್ಲ. ಅಂದರೆ ಹೇಗೆ ಬೇಕಾದರೂ ಹಾಗೆ ಬದಲಾವಣೆ ಮಾಡುವಂಥದ್ದು. ನೋಡಿ, ಈಗ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವಿಶ್ವವಾಣಿಯ ವಿಶ್ವೇಶ್ವರ ಭಟ್ರು ಆಪ್ತರು, ವಿಶ್ವೇಶ್ವರ ಭಟ್ರನ್ನು ಬಿಟ್ಕೊಡಲ್ಲಂತೆ ಮುಖ್ಯಮಂತ್ರಿಗಳು. ಇದೇ ವಿಶ್ವೇಶ್ವರ ಭಟ್ರು ವರ್ಷಕ್ಕೆ ಎರಡು ಕೋಟಿ ಎಂಟು ಲಕ್ಷ ರೂಪಾಯಿ ಸರ್ಕಾರಿ ಜಾಹೀರಾತು ತಗೊಳ್ತಾ ಇದ್ದಾರೆ. ವಿಶ್ವವಾಣಿ ಪತ್ರಿಕೆ ಸಾವಿರ ಪ್ರಿಂಟ್ ಆಗ್ತಾ ಇಲ್ಲ ಅಂತ ಮಾಹಿತಿ ಇದೆ. ಜಿಲ್ಲಾ ಕೇಂದ್ರಗಳಲ್ಲಿ ಇಲ್ಲ, ರಾಜ್ಯ ಮಟ್ಟದ ಪತ್ರಿಕೆ ಅಂತೇಳಿ ಹಣ ಜಾಹೀರಾತು ತಗೊಳ್ತಾ ಇದ್ದಾರಲ್ಲ.
ಇವರು ಮುಖ್ಯಮಂತ್ರಿಗಳ ಆಪ್ತರಂತೆ. ಇದು ನಮ್ಮ ವ್ಯವಸ್ಥೆ. ಇಲ್ಲಿ ಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಅಹಿಂದಾದವ್ರು ಬೇಕು, ಮುಖ್ಯಮಂತ್ರಿಗಳಿಗೆ ಸಪೋರ್ಟ್ ಮಾಡೋಕ್ಕೆ ಅಹಿಂದಾದವ್ರು ಬೇಕು. ಅಹಿಂದ ಕಟ್ಟಿದಂತಹ ದ್ವಾರಕನಾಥ್ ಅವರನ್ನ ಅವರಿಗೆ ಒಂದು ಎಮ್ ಎಲ್ ಸಿ ಮಾಡಲಿಲ್ಲ, ಅವರಿಗೆ ಒಂದು ಎಮ್ ಎಲ್ ಸಿ ಮಾಡಿ ಅವ್ರಿಗೊಂದು ಗೌರವಯುತವಾದಂಥ ಒಂದು ಸ್ಥಾನ ಕೊಡಲಿಲ್ಲ. ಬೇರೆ ಬೇರೆಯವ್ರಿಗೆಲ್ಲನೂ ನೀವು ಕೋಟಿ ಕೋಟಿ ಕೊಡ್ತಾ ಇದ್ದೀರಿ. ಇವತ್ತು ದ್ವಾರಕನಾಥ್ ಅಂತವರು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಏನು ಧ್ವನಿ ಎತ್ತಬೇಕಾ ಆ ಧ್ವನಿ ಎತ್ತುತ್ತಾ ಇದ್ದಾರಲ್ಲ, ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದಾರಲ್ಲ. ಯಾರಿಗೆ ಸಪೋರ್ಟ್ ಕೊಡ್ಬೇಕ್ರಿ ಮುಖ್ಯಮಂತ್ರಿಗಳೇ? ಯಾರಿಗೆ ಸಪೋರ್ಟ್ ಕೊಡಬೇಕು? ನರಮೇಧ ಅಂತ ಪುಸ್ತಕ ಮಾಡಿ ನರಮೇಧ ಅಂತ ಪುಸ್ತಕ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಲೆಗಾರರು ಇನ್ನೆಷ್ಟು ಅಂತ ಹೇಳ್ಬಿಟ್ಟು ಬರೆದಂಥವ್ರಿಗೆ ಸಪೋರ್ಟ್ ಮಾಡ್ತೀರಾ? ಅಥವಾ ಮುಖ್ಯಮಂತ್ರಿ ನಮ್ಮ ಅಹಿಂದ ನಾಯಕ ಅಂತೇಳಿ ಅಹಿಂದ ಸಂಘಟನೆ ಕಟ್ಟಿ ಜಾಲಪ್ಪನವ್ರ ಜೊತೆ ಸೇರಿ ಅಹಿಂದ ಸಂಘಟನೆ ಕಟ್ಟಿ ನಿಮ್ಮನ್ನ ಎರಡು ಬಾರಿ ಮುಖ್ಯಮಂತ್ರಿ ಮಾಡಿದಂತಹ ದ್ವಾರಕನಾಥ್ ಅಂತಹ ಪತ್ರಕರ್ತರು, ಲಂಕೇಶ್ ಪತ್ರಿಕೆಯಲ್ಲಿ ನಿರಂತರವಾಗಿ ಅಂಕಣ ಬರಿತಾ ಇದ್ದಂಥವ್ರು ಅವರು. ಇವತ್ತಿಗೂ ಸಹ ಈ ಅಹಿಂದ ವರ್ಗಗಳಿಗೆ ಅನ್ಯಾಯ ಆಯಿತು ಅಂದರೆ ಅವ್ರ ಜೊತೆನಲ್ಲಿ ನಿಂತ್ಕೊಳ್ಳುವಂಥ ದ್ವಾರಕನಾಥ್ ಅಂತವರು ನಮ್ಮಂತಹ ಯೂಟ್ಯೂಬರ್ಸ್ಗೆ ಉಚಿತವಾಗಿ ನಾವು ಕೋರ್ಟ್ನಲ್ಲಿ ಹಾಜರಾಗ್ತೀನಿ ಅಂತ ಹೇಳ್ದಂಥವ್ರು ಯಾರಿಗ್ರೀ ಸಪೋರ್ಟ್ ಮಾಡಬೇಕು ಸಿದ್ದರಾಮಯ್ಯನವರೇ? ಇದು ನಿಮ್ಮ ಬುಡದಲ್ಲಿರುವಂಥದ್ದೇ ನಿಮಗೆ ಗೊತ್ತಿಲ್ಲ. ಬುಡದಲ್ಲೇ ನಿಮಗೆ ಕತ್ತಿ ಮಸೀತಾ ಇದ್ದಾರೆ, ಬುಡದಲ್ಲೇ ಕತ್ತಿ ಮಸೀತಾ ಇದ್ದಾರೆ. ನರಮೇಧ ಪುಸ್ತಕವನ್ನ ಜನ ಮರ್ತಿರ್ಬೋದು, ಆದರೆ ನಿಮ್ಮ ಅಕ್ಷರ ಮೀಡಿಯಾ ಮರೆಯೋದಿಲ್ಲ ರೀ. ನಿಮ್ಮ ಅಕ್ಷರ ಮೀಡಿಯಾ ಮರೆಯೋದಿಲ್ಲ. ಆ ಅಕ್ಷರ ಮೀಡಿಯಾದಲ್ಲಿ ಪ್ರಕಟ ಮಾಡಿತ್ತು, ಇವತ್ತು ಪ್ರಕಟ ಮಾಡ್ತಾ ಇದ್ವಿ. ನೀವು ARREST ಮಾಡಬೇಕಾಗಿರೋದು ಯಾರನ್ನು ಗೊತ್ತಾ? ಹರಿಪ್ರಕಾಶ್ ಕೋಣೆ ಮನೆಯವರನ್ನ. ಆ ಪುಸ್ತಕವನ್ನು ಪಬ್ಲಿಷ್ ಮಾಡಿದ್ರಲ್ಲ, ಪಬ್ಲಿಕೇಶನ್ ಅವ್ರು ಯಾರಿದ್ರಲ್ಲ ಅವರನ್ನ ARREST ಮಾಡಬೇಕಾಗಿತ್ತು. ಮಾತಾಡ್ರಿ ಮಿಸ್ಟರ್ ಸುರೇಶ್ ಕುಮಾರ್ ಅವರೇ, ಮಾತಾಡಿ. ಪ್ರಜ್ಞಾವಂತ ರಾಜಕಾರಣಿ ಅಂತ ತಿಳ್ಕೊಂಡ್ವಿ. ಈ ರೀತಿಯಾಗಿ ಲೂಸ್ ಟಾಕ್ಗಳನ್ನು ಮಾಡಿಕೊಂಡು ಲೂಸ್ ಟಾಕ್ಗಳ ರೀತಿ ಮಾತಾಡ್ತೀರಲ್ಲ, ಮಾತಾಡಬೇಕಲ್ಲ. ಈಗ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರಿ ರಾಜ್ಯವನ್ನು? ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ವಿ ದೇಶವನ್ನು? ಮಾಧ್ಯಮಗಳು ಸತ್ತು ಹೋಗಿದ್ದಾವೆ. ಒಬ್ಬ ಪತ್ರಕರ್ತ ಮುಖ್ಯಮಂತ್ರಿ ಆಗಿದ್ದಂತಹ ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ನರಮೇಧದ ಪುಸ್ತಕ ಮೂಲಕ ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ ನಿಲ್ಲಿಸಿದಂಥ ಹರಿಪ್ರಕಾಶ್ ಕೋಣೆ ಮನೆಯವರನ್ನು ARREST ಮಾಡಬೇಕಲ್ವಾ? ಆ ಪ್ರಕಾಶನ ಹೊರಡಿಸೋ ಒಂದು ARREST ಮಾಡಬೇಕಲ್ಲ. harishpoonja ARREST ಮಾಡ ಆಗ್ಬೇಕಲ್ಲ, ಯಾತಕ್ ಮಾಡಲ್ಲ? ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಇಂತಹ ವಿಚಾರಗಳ ಬಗ್ಗೆನೇ ದನಿ ಎತ್ತುತ್ತೆ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ. ನಮಗೆ ವ್ಯೂಸು, ನಮಗೆ ರೆವಿನ್ಯೂ, ಮತ್ಯಾವ ಹಣ ಕೊಡ್ತಾನೆ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಉಳಿಸ್ಬೇಕು, ದೇವರು ಕೊಟ್ಟಿರುವಂತಹ ಮಾಹಿತಿಗಳನ್ನು, ಏನೋ ನಮ್ಗೆ ಗೊತ್ತಿರುವಂತಹ ಮಾಹಿತಿಗಳನ್ನು ಜನರಿಗೆ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ನಿಮ್ಮ ಅಕ್ಷರ ಮೀಡಿಯಾದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ನಿಮಗೆ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ರಾಮಾಣಿಕವಾಗಿ ಹೇಳ್ತೇವೆ, ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.